ಅಯ್ಯೋ, ಏನು ಮಾಡಬೇಕು ಏನೋ. ಪ್ರೀತು ಮನೆಯವರು ಹೆಣ್ಣು ನೋಡ್ಲಿಕ್ಕೆ ಬರಾಕತ್ತಾರಂತವ, ಇಲ್ಲಿ ಬರಾಕತ್ತಾರಂತ. ಈ ನಮ್ಮ ಮನೆ ನೋಡಿದ್ರೆ ಈ ಸಾಂದ್ ಐತಿ, ಹೆಂಗೆ ಅಡ್ಜಸ್ಟ್ ಮಾಡ್ಕೋತಾರೆ ಏನೋಪ್ಪ. ಪ್ರೀತುರ್ ಮನೆಯವ್ರು ಏನಾರ ಅನ್ಕೊಂಡ್ಬಿಟ್ರೆ ಮತ್ತು ನನ್ನ ಪ್ರೀತುನ ದೂರ ಮಾಡಿಬಿಟ್ರೆ ಏನಪ್ಪ ಇದು? ನಮ್ಮ ಮನೆ ನೋಡಿದ್ರೆ ಅವ್ರಿಗೆ ಬೇಜಾರಾತಂದ್ರೆ ಏನು ಮಾಡಲಿ ದೇವ್ರೆ ನಾನು?
ಯಾಕ ಯಾಕೆ ಸೀತವ್ವ, ಏನಾತ? ಹಂಗ್ಯಾಕ್ ಮಾಡಿ ಮಕ? ಯಾಕ ಬೇಜಾರಾಗಿ ಅಲ್ಲ?
ಅಪ್ಪ, ಹಂಗೇನಿಲ್ಲಪ್ಪ, ಪ್ರೀತು ಬರ್ತಾನಂತ ಫೋನ್ ಹಚ್ಚಿದ್ನ, ಬರಾಕತ್ತೀನಿ ನಾ ನಿಮ್ಮ ಮನೆಗೆ ಅಂತ ಅನ್ನಪ್ಪ.
ಅಲ್ಲ, ಪ್ರೀತಮ್ ಬರಾಕ್ತಾನಂತವ. ಪ್ರೀತಮ್ ಬಂದ್ರ ನೀ ಖುಷಿ ಆಗಿಲ್ಬೇಕಿಲ್ಲವ? ಹಂಗ್ಯಾಕ್ ಮಾಡಿ ಮಕ? ಎದಕ್ಕ ಬೇಜಾರಾಗದು ಯವ್ವ? ಬೇಜಾರ ಬೇಡವ.
ಹಂಗೇನು ಬೇಜಾರಿಲ್ಲಪ್ಪ, ಅವ್ರು ನಮ್ಮ ಮನೆ ನೋಡಕ್ ಬರ್ತಾರಲ್ಲ, ನಮ್ಮ ಮನೆ ಮತ್ತೆ ನೋಡಿದ್ರೆ ಇಷ್ಟ ಸಾಂದ್ ಐತಿ, ಮತ್ತು ಅವ್ರನ್ನ ನಮ್ಮ ಮನೆ ನೋಡಿ ಮತ್ತು ನಾನು ಒಪ್ಕೊಲಿಲ್ಲ ಅಂದ್ರೆ ಏನು ಮಾಡಲಿ ಅಪ್ಪ ನಾನು? ಅದಕ್ಕೆ ನಂಗೆ ಬೇಜಾರಾಗ್ಬಿಟ್ಟೈತೆ ನೋಡಿಯಪ್ಪ. ಏನಪ್ಪ, ನಮ್ಮ ಮನೆ ಸ್ವಲ್ಪ ದೊಡ್ಡದರ ಕಟ್ಟಿಸ್ಬೇಕಿಲ್ಲಪ್ಪ ನೀನು? ಹಾಂ, ಈ ಮನ್ಯಾಗ ಅವ್ರು ಮೊದ್ಲು ಅವ್ರು ಎಷ್ಟು ದೊಡ್ಡ ರಿಚ್ ಅಂತಂದು ನಿಂಗೆ ಗೊತ್ತಿಲ್ಲ, ಗೊತ್ತೇನಪ್ಪ? ಇಡೀ ಅರ್ಧ ಊರು ಅವ್ರ ಹೆಸರಾಗೈತಿ. ನಮ್ಮ ಮನೆ ನೋಡಿದ್ರೆ ಏಟೈತಿ, ಅವ್ರು ಏನಾರ ಅನ್ಕೊಂಡ್ರಪ್ಪ.
ನೋಡ್ ಮಗಳ, ನಂದ ಇಷ್ಟು ಸಾನ್ ಮನಿ ಇದ್ದಿದ್ದ ದೊಡ್ಡದಂತ ತಿಳ್ಕೊಬೇಯವ್ವ. ಹಾ, ನಾ ಏನು ಅಷ್ಟು ದೊಡ್ಡ ಸಾವ್ಕಾರ ಮಗ ಅಂತೂ ಅಲ್ಲ, ಸಾವ್ಕಾರ ಮನ್ಯಾಗೂ ಹುಟ್ಟಿಲ್ ಬೇಯವ್ವ. ಪ್ರೀತಮ್ ಏನು ಅನ್ಕೊಳಂಗಿಲ್ಲ ಬೇಯವ್ವ. ಹಾ, ಬೇಜಾರ ಬೇಡ ನೀನು, ಮನಿ ಸಾಂದೈತೆ ಅಂತ ಹೇಳಿ. ನೀನ ನನಗೆ ಮತ್ತೆ ನೀನು ಬಿಟ್ಟು ನನಗೆ ಯಾರ್ದಾರ ಬೇಯವ್ವ ಹೇಳು? ನಿಮ್ಮ ಅವ್ವರ ಸಣ್ಣಕ್ಕಿದ್ದಾಗ ನಿನ್ನ ನನ್ನ ಕೈಯಾಗ ಕೊಟ್ಟು ಹೋಗ್ಬಿಟ್ಲು. ಹಾಂ, ಮತ್ತು ನಂಗೆ ಬೇಜಾರಾಗಂಗಿಲ್ಲ ಬೇಯವ್ವ, ನೀ ಹಿಂಗೆ ಅನ್ನಕತ್ರ.
ಇರ್ಲಿ ಬಿಡಪ್ಪ, ನನಗೇನು ಬೇಜಾರಿಲ್ಲ ತಗೋಪ್ಪ. ಇರ್ಲಿ ಬಿಡ, ನಮ್ಮ ಮನೆ ಏನು ಸಾಂದಿದ್ರೆ, ನಮ್ಮ ಮನೆ ಸ್ವಚ್ಛ ಐತಲ್ಲ, ಅಷ್ಟು ಸಾಕಪ್ಪ ನಮಗೆ.
ಅಂದಂಗ ಯಾವ ಬರ್ತಾರಂತ ಪ್ರೀತಮ್ಮ? ನಂಗೇನು ಹೇಳೇ ಇಲ್ಲಲ್ಲ ಪ್ರೀತಮ್ ಬರುದವ. ಈ ನಿಂಗೆ ಹೇಳಾನೇನವ ಯಾವ ಬರ್ತೀನಿ ಅನ್ನೋದು?
ಇಲ್ಲಪ್ಪ, ಫೋನ್ ಹಚ್ಚಿದ್ನಾ, ಇಲ್ಲ ಬರಾಕತ್ತೀನಿ ನಾನು, ನಿಮ್ಮಪ್ಪಗೆ ಹೇಳ ಬರಾಕತ್ತೀನಿ ಅಂತಂದ್ರಪ್ಪ, ಅದಕ್ಕೆ ನಿಂಗೆ ಹೇಳಿದ್ನೆ ನಾನು. ಈ ಪ್ರೀತು ಬಂದಂಗೆ ಅವಾಜ್ ಆತ್ ನೋಡಪ್ಪ, ಕದ ತೆಗ್ದಂಗೆ ಅವಾಜ್ ಆತ್ ನೋಡ್ ಬಂದ್. ಆ ಬಾ ಪ್ರೀತು, ಬಾ, ಒಳಗ್ ಬಾ, ಒಳಗ್ ಬಾ, ಡೋರ್ ತೆಗೆದು ಒಳಗ್ ಬಾ.
ಹಾ, ಆರಾಮದಿಯಾ ಸೀತಾ? ಐ ಮಾವಾರಿ, ನೀವು ಇಲ್ಲೇ ಇದ್ರಿ ಮಾವಾರಿ? ಆರಾಮದಿರಿ ಮಾವಾರಿ? ಆರಾಮದಿನಿ ನೋಡ್ತಮ್ಮ, ಆರಾಮದಿನಿ. ನಿಮ್ಮ ಮನ್ಯಾಗ ಉಷ್ಟು ಆರಾಮದರ? ಕುಂದರ. ಏ ಸೀತವ್ವ, ಸ್ವಲ್ಪ ಸೈಡ್ ಸಗ್ಯವ, ಹಳಂದ್ರ ಕುಂದಿರ್ತಾರ. ಹಾ ರೀ ಮಾವಾರಿ, ಮನ್ಯಾಗ ಎಲ್ಲಾರು ಆರಾಮ ಅದಾರ್ರಿ. ಏನಿಲ್ರಿ, ನಿಮ್ಗೆ ಒಂದು ವಿಷಯ ಹೇಳಕ್ ಬಂದೆ ರೀ. ಅದಕ್ಕೆ ನಾನು ಸೀತಾಗ ಹೇಳಿದ್ನೆ ರೀ, ನಿಮ್ಮಪ್ಪ ಇದ್ದಾಗ ಹಚ್ಚವ, ನಾ ಬರ್ತೀನಿ ಅಂತ ಹೇಳಿದ್ನೆ ರೀ ಮಾವರ. ಅದಕ್ಕೆ ಬಂದೆ ರೀ, ಒಂದು ವಿಷಯ ಮಾತಾಡ್ದಿತ್ರಿ ಮಾವರಿ. ಎದಕ್ಕೆ ಬೇಜಾರಾಗಿ? ಹಾಂ, ಅಂಥದ್ದೇನು ದೊಡ್ಡದಿಲ್ಲ ವಿಷಯ. ಹಾಂ, ನೀ ಏನು ತಲೆ ಕೆಡಿಸ್ಕೊಬೇಡ, ಆರಾಮಿರ. ನನಗೆ ನಿಮ್ಮ ಮನೆ ಸಾಂದೈತಿ ಅಂತ ನಂಗೇನು ಬೇಜಾರಿಲ್ಲ. ನೀನು ನನಗೆ ಚಂದಾಗಿ ನೋಡ್ಕೋತಿ ಅನ್ನೋದು ನಂಗೆ ಭರವಸೆ ಐತಿ. ನಾ ಅಂತೂ ನಿಂಗೆ ಬಿಟ್ಟು ಹೋಗಂಗಿಲ್ಲ, ಯಾವತ್ತೂ ಬಿಟ್ಟು ಹೋಗಂಗಿಲ್ಲ. ಏನು ನಾ ಏನು ಸಾವ್ಕಾರ ಇರ್ಬೋದು, ಅದು ನನ್ನ ಮನೆ ಪೂರ್ತಿಗೆ ಅಷ್ಟೇ ಇರ್ತೀನಿ ನಾನು. ನಿನಗೆ ಯಾವುದೇ ರೀತಿ ನಾನು ನಿಂಗೆ ಯಾವುದೇ, ನೀನು ಬಡವದಿ ಅಂತ ನಾನು ನಿಂಗೆ ಯಾವುದೇ ರೀತಿ ಹೀಯಾಳ್ಸಂಗಿಲ್ಲ. ನಿಂಗೆ ಯಾವಾಗಾರ ಹೀಯಾಳ್ಸಿದ್ ನೋಡಿ ಅನ್ನಿಸ್ತಿತ್ತು ನೀ?
ನೀ ಹೆಂಗದಿ ಅಂತ ನನಗೆ ಗೊತ್ತು ಪ್ರೀತು, ನೀ ಯಾವತ್ತೂ ನಂಗೆ ಬಿಟ್ಟು ಹೋಗಂಗಿಲ್ಲ ಅನ್ನೋದು ನಂಗೆ ಖಾತ್ರಿ ಆಗೈತ್ ಬಿಡ.
ಆಯ್ತಾಪ್ಪ, ನೀವಿಬ್ರು ಮಾತಾಡ್ತೀರಿ ಏನನ್ನೋದು, ನಾ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ. ಎಲ್ಲಿ ಹೊಂಟ್ರಿ ಮಾವಾರಿ? ನಿಮ್ಮ ಜೊತೆ ಮಾತಾಡ್ತಿತ್ರಿ ಮಾವಾರಿ ನಂಗೆ ಸ್ವಲ್ಪ. ಪ್ರೀತು, ಇಲ್ಲಪ್ಪ ಪ್ರೀತಮ್ಮ, ನಂಗೆ ಸ್ವಲ್ಪ ಹೊಲದ ಕೆಲಸ ಬಂದೈತಿ, ನಾ ಸ್ವಲ್ಪ ಹೋಗಿ ಬರ್ತೀನಿ. ಹಾಂ, ನೀವು ಮಾತಾಡ್ತೀರಿ, ನಾ ಬರ್ತೀನಿ. ಒಂದು 10 ತಾಸು ಬಿಟ್ಟು ಬರ್ತೀನಿ, ಅವಾಗ ಮಾತಾಡೋಣ ತಗೋ, ನಾ ಬರ್ತೀನಿ. ಆಯ್ತಾ ಮಾವಾರಿ, ಹುಷಾರ್ ತಂಗ ಹೋಗಿ ಬರ್ರಿ.
ಪ್ರೀತು, ಅದು ಏನು ನೀ ಏನೋ ಹೇಳಾಕತ್ತಿ ಅಂದಲ್ಲ, ಏನ್ ಹೇಳ್ತಿ? ಏನ್ ವಿಷಯ ಹೇಳಕ್ ಬಂದಿ ನೀನು?
ಅದೇನಂದ್ರ, ಹೆಣ್ಣು ನೋಡು ಕಾರ್ಯಕ್ರಮ ಐತಲ್ಲ, ಇಲ್ಲಿ ಇಟ್ಕೋದ್ ಬೇಡ ಅನ್ನ, ನಮ್ಮ ಮನೆಗೆ ಬಂದ್ಬಿಡ್ರಿ ಅಂತ ನಾ ಹೇಳಾಕ್ ಬಂದಿದ್ದೆ ನಿನಗೆ. ಸುಮ್ಮ ಅವ್ರು ಮತ್ತೆ ವಾಪಸ್ ನಮ್ಮ ಅಕ್ಕದಳ, ನಮ್ಮ ಮತ್ತೆ ವಾಪಸ್ ಆಕಿ ಅಂತೂ ಮೊದ್ಲ ಹಚ್ಚಿಡಕದಾಳ. ಅದಕ್ಕೆ ನಿಮ್ಮ ಮನಿನ ಸಾಂದಿತನ್ ನೋಡಿ ಆಕಿ ಮತ್ತು ಏನಾರ ಆಕಿ ಮನಸ್ಸಿನಾಗ ಏನು ಮನಸ್ತಾಪ ಇರಬಾರ್ದಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಮನೆ ಕಡೆ ನಮ್ಮ ಮನ್ಯಾಗ ನೀ ಬರ್ತೀಯ ನೋಡಂತ.
ಹೌದನ್ ಪ್ರೀತು, ನಂಗೂ ಗೊತ್ತಿಲ್ಲ ಪ್ರೀತು, ಅಪ್ಪನೇ ಕೇಳಬೇಕಾಗತ್ತೆ, ನಂಗಾರ ಏನು ಗೊತ್ತಾಗುತ್ತೆ ಹೇಳು.
ಒಂದು ನಿಮಿಷ ನಿಂದ್ರ. ಹಲೋ, ಹಾ ಹೇಳ, ಎಲ್ಲದಿ ಸುಧಾನಿ? ಬಾ ಬಾ ಬಾ. ಹಾ, ಅಲ್ಲೇ ಮುಂದೊಂದು ಕಂಬಿಲ್ಲ, ಅಲ್ಲೊಂದು ಹಳದಿ ಕಲರ್ ಪೇಂಟ್ ಹಚ್ಚಾರ ನೋಡ್ ಮನಿ. ಹಾ, ಅಲ್ಲೇ ಒಳಗ್ ಬಾ ನೀನ.
ಯಾರು ಪ್ರೀತು, ಯಾರು ಹಚ್ಚಾರ?
ಆದ ನನ್ನ ಫ್ರೆಂಡ್ ಅಂದ್ಮೇಲೆ ನಿಂಗೆ ಸುಧಾ ಅಂತೇಳಿ, ಆಕಿನೂ ಬಂದಾಳ ಇಲ್ಲೇ. ಆಕಿ ನೀನ್ ನೋಡ್ತೀನಿ ಅಲ್ಲ, ಅದು ಕರ್ಕೊಂಬಂದೆ ನಾನು. ಬಂದಾಳ ಅಂತ ಆಕಿ ದಾರಿ ಗೊತ್ತಾಗಲ್ದು, ಅದಕ್ಕೆ ಇಲ್ಲಿ ಒಳಗೆ ಬಾ ಅನ್ನಾಕ್ತೀನಿ. ಏ, ಬಂದ್ಬಿಟ್ಟಲ್ಲ ಸುಧಾ, ಬಾ ಬಾ. ಏನ ಬ ಕುಂದ್ರ ಕುಂದ್ರ, ಹೆಂಗೈತಿ ನಮ್ಮ ಮಾವನ ಮನಿ? ಮಸ್ತ್ ಐತಿಲ್ಲ?
ಹಾ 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 ಏನ್ ಮಸ್ತ್ ಐತೆ ಏನು. ಹಾ ಪ್ರೀತು, ಮಸ್ತ್ ಐತಿ ಪ್ರೀತು, ಚಂದ ಐತಿ. ಹಲೋ, ಸುಧಾ ಅಂದ್ರ, ಸುಧಾ ಅವ್ರೆ, ಕುಂದರಿ, ಚೇರ್ ಇದೆ ಅಲ್ಲಿ ಕುಂದರಿ. ಈಕಿ ಏನು ಚಂದ ಅಂತ ಇವನು ಆಕಿನ ಪ್ರೀತಿ ಮಾಡ್ಯಾನಿವ. ಯಪ್ಪ, ನಮ್ಮ ಪ್ರೀತಮ್ಗೆ ಟೇಸ್ಟೇ ಇಲ್ಲ. ನಾನಾರ ಹೀರೋ ಅಂತಾರ ಅದೀನಿ, ನನ್ನ ಬಿಟ್ಟು ಯಾವಾಗನ ಪ್ರೀತಿ ಮಾಡೋಣ. ಪ್ರೀತು, ನೀವಿಬ್ರು ಮಾತಾಡ್ತೀರಿ, ನಾ ಏನಾರು ಚಾ ಗೀ ಮಾಡ್ಕೊಂಬರ್ತೀನಿ ಏನ? ಹಾಂ, ಕುಂದರಿ ನೀನು. ಬಾಕಿ ಮತ್ತೆ ನಿಮ್ಮ ಫ್ರೆಂಡ್ ಸುಧಾ ಬಂದಾಳಲ್ಲ, ಆಕೆ ಚಾ ಮಾಡ್ಕೊಡ್ತೀನಿ, ನಿಂಗೂ ಚಾ ಮಾಡ್ಕೊಡ್ತೀನಿ, ಕುಂದರಿ ಇಬ್ರು. ಏನು ಕುಡಿತೀರಿ ನೀವು? ಚಾ ತಗೊಂಬರ್ಲ, ಕಾಫಿ ಕುಡಿತೀರಿ? ಹಾಂ, ಏನಾರ ಮಾಡ್ಕೊಂಬರ್ರಿ, ಕುಡಿತೀನಿ ನಂಗೆ ಅದ ಇದು ಅಂತಾರೆ, ಏನಾರ ಮಾಡ್ಕೊಂಬರ್ರಿ.
ಯಾಕ ಸುಧಾ, ಹಂಗ್ಯಾಕ್ ಮಾಡಿ ಮಕ?
ಏನಿಲ್ಲ ಏನಿಲ್ಲ ಪ್ರೀತು, ಏನಿಲ್ಲ, ಹಂಗ ಚಂದ ಐತಿ ಮನೆ ಎಲ್ಲ, ಚಂದ ಐತಿ. ಚಂದ ಯಾರಿಗೆ ಹೆಸರು ಸೀತಾವ ಚಂದ.
ಸೀತಾನ ಸೀತಾವ ಯಾಕಂತಿ?
ಹಾ ಹಾ, ನಿನ್ನ ಸೀತಾ ಚಂದದಪ್ಪ ಪ್ರೀತು. ಪ್ರೀತು, ನಿನ್ಗೇನ್ ತಗೊಂಬರ್ಲಿ? ಚಾ ತಗೊಂಬರ್ಲೇನಾ?
ಬ್ಯಾಡ ಬ್ಯಾಡ ಸೀತಾ, ನನಗ ನಾ ಈಗ ಕುಡ್ದು ಬಂದಿನ ಚಾ ಒಲ್ಲೆನ. ಬ್ಯಾಡ ಸೀತಾ, ಸುಧಾಗೋಷ್ಟ ತಗೊಂಬ, ನಂಗೆ ಬ್ಯಾಡ. ಚಾ ಕುಡ್ದ ಬಂದಿನ ಬರುವಾಗ.
ಆಯ್ತಾ ಪ್ರೀತು, ಸರಿ ಸರಿ. ಇದ್ ತಗೋ ಸುಧಾ, ಕಾಫಿ ತಗೋರಿ. ನೀವೇನ ಪ್ರೀತನ್ ಫ್ರೆಂಡ್ ಅನ್ರಿ? ಹಾ ಹಾ, ಹೌದು ಸೀತಾ, ನಾನು ಪ್ರೀತಮ್ಮನ ಫ್ರೆಂಡ್. ಪ್ರೀತಮ್ ಏನಾರ ಮೊದ್ಲೇ ಯಾವ್ದಾರ ಒಂದು ಹುಡುಗಿನ ಇಷ್ಟಪಟ್ಟಿದ್ನನ್ರಿ?
ಎಲ್ಲಾ ಇವಳ ಬೆರಕಿ, ಎಷ್ಟರ ಬೆರಕಿದೀಯ ಸೀತಾ ನೀ?
ಹಂಗೇನಿಲ್ರಿ, ಹೇಳ್ಬೇಕಂದ್ರ ಪ್ರೀತುಗ ಭಾಳ ಜನ ಇಷ್ಟಪಡಾತಿದ್ರನ ರೀ. ಅಟ್ ನಮ್ಮ ಪ್ರೀತಿ ಯಾರನ್ನೂ ಇಷ್ಟಪಟ್ಟಿಲ್ಲ ನೋಡ್ರಿ, ನಿಮ್ಗೆ ಅಷ್ಟೇ ಇಷ್ಟಪಡಾಕ್ತಂದ್ರೆ. Love you Preethu.
I love you too Gundamma.
ಇಲ್ಲೇ ಸ್ಟಾರ್ಟ್ ಮಾಡ್ಕೊಂಡ್ರಪ್ಪ ಅವ್ರ ಪ್ರೀತಿ. ನನ್ನ ಇಷ್ಟಪಡೇನಿ ಯಾವತ್ತು ಯಾರು ನೋಡ್ಬೇಡ ಪ್ರೀತು, ನಂಗೆ ಬೇಜಾರಾಗುತ್ತೆ.
ನಿನ್ ಬಿಟ್ಟು ನಾನು ಯಾರು ನೋಡ್ಲ? ಹಾಂ, ನಿನ್ ಬಿಟ್ಟು ನನಗೆ ಯಾರ್ದಾರು ಹೇಳ? ನಾನು ಇನ್ನೂ ಇಷ್ಟಪಟ್ಟಿನಿಲ್ಲ. ಹಾಂ, ನಾನು ಇನ್ನೂ ಇಷ್ಟಪಡ್ತಿರ್ತೀನಿ ಏನೋ, ಯಾವತ್ತೂ ನಿನ್ನ ಮರೆಯಂಗಿಲ್ಲ ಏನ. ಹ್ಞೂ, ಸಾಡ ಬಿಡು, ಬೇಜಾರು ಮಾಡ್ಕೋಬೇಡ. ಹ್ಞೂ.
ನಂಗೆ ಗೊತ್ತ, ನೀ ಯಾರನ್ನೂ ಇಷ್ಟಪಡಂಗಿಲ್ಲ ಅಂತ. ನಾನು ಮುದ್ದು ನೀನು. ಪ್ರೀತು, ಆದ್ರೆ ಹೋಗುದ?
ಆ, ಹುಷಾರಾಗಿರೇ, ನಾ ಹೋಗಿ ಬರ್ತೀನಿ.
ಹಾ ಪ್ರೀತು, ಹುಷಾರಾಗೇ ಇರ್ತೀನಿ.
ಆತನ ಪ್ರೀತ, ಹೋಗುಣ.
ಅಲ್ಲ, ಯಾಕೆ ಯಾಕೆ ಇಷ್ಟು ಒಮ್ಮೆ ದೊಮ್ಮೆಗೆ ಸಿಟ್ಟು ಆಗ್ಬಿಟ್ಟಲ್ಲ? ಯಾಕೆ ಯಾಕೆ ಸಿಟ್ಟು ಮಾಡ್ಕೊಂಡು ಒಮ್ಮೆ ದೊಮ್ಮೆಗ್ಲೆ?
ಅದು ಯಾಕಿಲ್ಲ, ಬಾ, ಲೇಟ್ ಆಗುತ್ತ, ನಾನು ಮನೆಗೆ ಹೋಗ್ಬೇಕಲ್ಲ ಅದಕ್ಕೆ.
ಆಯ್ತಾ ಸೀತು, ನಾವು ಬರ್ತೀವೇನು?
ಬಾಯ್ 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 ಸುಧಾ ಅವರೇ.
ಬಾಯ್ ಬಾಯ್. ನೀ ಆಕಿ ಬಾಯ್ ಅಂದ್ರೆ ಬಾಯ್ ಅನ್ನೋಲ್ಲ ಅಂದ ಪಾಪಕ್ಕೆ ಅನ್ನಾಕತ್ತ ಇಲ್ಲ ಎಷ್ಟು ಪ್ರೀತಿಯಿಂದ.
ಬಾಯ್ ಬಾಯ್. ಏನು ಹುಡುಗಿನೋ ಏನೋ ಏನೋ ಆಕಿನ ಬಿಹೇವಿಯರ್ ನಂಗೆ ಸರಿ ಅನಿಸ್ಲಿಲ್ಲ. ಪಾಪ, ಏನೋ ಅಂತ ನೊಂದಿರ್ಬೇಕು ಮನಸ್ಸಕ್ಕಿಂತ.
ಯಾಕೆ ಯಾಕೆ ಸಿಟ್ಟು ಮಾಡ್ಕೊಳಕತ್ತಿ? ಬಾ, ಎದಕ್ಕೆ ಬೇಜಾರಾತಿ? ಎದಕ್ಕೆ ಒಮ್ಮೆ ದೊಮ್ಮೆಗ್ಲೆ ಮಕ್ಕ ಹಂಗ್ಯಾಕೆ ಮಾಡಿ?
ಯಾಕಿಲ್ಲ ಪ್ರೀತು, ಯಾಕಿಲ್ಲ ಬಿಡು.
ಹಂಗ ಏನು ಬೇಜಾರಾಗೋ ಹುಡುಗಿ ಅಲ್ಲ ನೀನು. ಅದಕ್ಕೆ ಏನಾಯ್ತು? ಯಾವಾಗಲೂ ಖುಷಿ ಖುಷಿಯಾಗಿರ್ತದಲ್ಲ.
ಹಂಗೇನಿಲ್ಲ ಅಂತ ಹೇಳಾಕತ್ತೀನಿ ನಾನು.
ಏನವ ನಿನ್ನ ಹತ್ತಿ ಕತೆ ಗೊತ್ತಾಗ್ಲಿಲ್ಲ ನನಗಂತ. ನಡಿ ಹೋಗು ನನ್ನ ಮನೆ ಕಡೆ. ಹಾಯ್ ಮಾವಾರಿ. ಹಾಯ್ ಪ್ರೀತಮ್, ಹೊಂಟಲ್ಲ? ಎಷ್ಟು ಜಲ್ದಿ ಹೊಂಟಲ್ಲ? ನಾ ಬರಾಕತ್ತಿದ್ನಿಲ್ಲಪ್ಪ, ಏನೋ ವಿಷಯ ಮಾತಾಡಕತ್ತಿದ್ದಂದು, ಅದಕ್ಕೆ ನಾ ಬಂದೆ ಅರ್ಧ ಬಿಟ್ಟು. ಅಯ್ಯೋ ಮಾವಾರಿ, ಅರ್ಧ ಯಾಕೆ ಬಿಟ್ಟು ಬಂದ್ರಿ?
ಇವ್ರೇನವರಪ್ಪನ?
ಹೌದು ನೋಡು ಮಾವಾರಿ, ಈಕಿ ರೀ ನನ್ನ ಫ್ರೆಂಡ್ ಅದಾಳ ನೋಡ್ರಿ ಮಾವಾರಿ, ಈಕಿ ನನ್ನ ಬೆಸ್ಟ್ ಫ್ರೆಂಡ್ ರೀ ಈಕಿ. ಹೌದನಪ್ಪ? ಹಂಗಂದ್ರೆ ಏನಪ್ಪ, ನಂಗೆ ಗೊತ್ತಾಗ್ಲಿಲ್ಲ. ಏ ಹಂಗಿಲ್ರಿ, ನನ್ನ ತಂಗಿಕಿ ಡಬಲ್ ಡಬಲ್ ರೀ ಈಕಿ. ಹೌದನಪ್ಪ, ತಂಗಿ ಸಮಾನದಾನ? ಹಾ ರೀ ಮಾವಾರಿ, ಹಂಗ ಅನ್ಕೋರಿ ಒಂಥರ.
ಯಾಕೆ ಇವ್ನಿಗೆ ನನ್ನ ಪ್ರೀತಿ ಅರ್ಥ ಆಗ್ತಿಲ್ಲ?
ಏನೋ ಹೇಳ್ತೀನಂದ್ರಲ್ರಿ ಹೇಳಿ ಅಂದ್ರೆ ಏನೋ ಹೇಳಿಲ್ರಿ. ಅದೇನಲ್ರಿ ಮಾವಾರಿ, ನಾಳೆ ನಾವು ಹೆಣ್ಣು ನೋಡಕ್ ಬರ್ತಿದ್ವಲ್ರಿ ಮಾವಾರಿ, ಅದ ಏನ ನಮ್ಮ ಮನೆಗೆ ಬರ್ತೀರ ನೀವು ನೋಡಾಕ ಅಂತ ಕೇಳಾಕ. ತಮ್ಮ, ಹಂಗೆಲ್ಲ ಆಗಂಗಿಲ್ಲ ತಮ್ಮ. ಯಾಕೆ ತಮ್ಮ ಹಂಗಂತಿ? ನಮ್ಮ ಮನೆಗೆ ಬಂದ್ಬಿಡ್ರಲ್ಲ, ಏನು ಆಗಂಗಿಲ್ಲ ಹಂಗಂತೀರಿ ಮಾವಾರಿ. ಆಯ್ತು ಆಯ್ತು, ನೀವು ಹೇಳ್ದಂಗೆ. ಅಂದ್ರೆ ಶಾಸ್ತ್ರ ಪ್ರಕಾರ ಮಾಡ್ಬೇಕಾಗತ್ತಮ್ಮ, ಸುಮ್ಮ ತಪಸ್ ಹಂಗೆಲ್ಲ ಮಾಡೋಕ್ಕಾಗಂಗಿಲ್ಲ. ಯಾಕೆ ತಮ್ಮ, ನಮ್ಮ ಮನೆ ನಿಮ್ಗೇನು ಬೇಜಾರಾಗುತ್ತೆ ನಿಮ್ಮ ಮನೆಯವ್ರು ನೋಡ್ಬೇಕಂತಂದ್ರೆ? ಹಂಗೇನಾರು ಇದ್ರೆ ಹೇಳತಮ್ಮ, ನಾನು ಬೇಕಾದ್ರೆ ಏನಾರ ಬೇರೆ ಮನೆ ಅಡ್ಜಸ್ಟ್ ಮಾಡ್ಕೋತೀನಿ. ಏ, ಹಂಗೇನಿಲ್ರಿ ಮಾವಾರಿ, ನಡ್ದು ತಗೋರಿ. ನಮ್ಮ ಮನೆಯವ್ರಿಗೆ ಏನು ಭೇದ ಭಾವ ಏನು ಮಾಡಂಗಿಲ್ಲ ತಗೋರಿ. ಸುಮ್ಮ ಯಾಕೆ ನಿಮ್ಗೆ ಜೀವ ತಿನ್ನೋದು ಅಂತೇಳಿ ನಮ್ಮ ಮನೆ ಕೇಳ್ಕೊ ನನ್ನ. ಆಯ್ತು ಆಯ್ತು ಮಾವ್ರಿ, ನಾಳೆ ಬೆಳಗ್ಗೆ ಬರ್ತೀವಿ ತಗೋರಿ ನಾವು. ನಮ್ಮ ತಂಗಿ ಮನೆ ಐತಮ್ಮ, ಹಾಂ, ಅಲ್ಲಿ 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 ಬೇಕಾದ್ರೆ ಬಂದ್ಬಿಡ್ರಿ. ಹಾಂ, ಸುಮ್ಮ ನಮ್ಮ ಮನೆ ನಿಂಗೆ ಬೇಜಾರಾತ, ನಮ್ಮ ತಂಗಿ ಮನೆ ಐತಿ. ಆಯ್ತಾಡ್ರಿ ಮಾವಾರಿ, ನಾ ಇನ್ನು ಹೋಗಿ ಬರ್ತೀನಿ ರೀ. ನೂರು ಕಾಲ ಚೆನ್ನಾಗಿ ಬಾಳಪ್ಪ ನೀ. ಆಯ್ತಾಡ್ರಿ ಮಾವಾರಿ, ನೀವು ತಂಗಿ ಮನೆ ಅಂತಲ್ಲ, ತಂಗಿ ಮನೆಗೆ ಬರ್ತೀವಿ ತಗೋರಿ ನಾವು. ಹುಷಾರ್ ತಂಗ ಹೋಗಿ ಬರ್ರಿ ತಮ್ಮ. ಆಯ್ತು ರೀ ಮಾವಾರಿ, ಬರ್ತೀವ್ರಿ ನಾವು.